ಇದೇನ್ ಇವಾಗ ಕಸನ ಬರ್ಲ ಒಟ್ಟ ಜೀವ ತಿಂತಾನ ಒಬ್ಬ. ಅತ್ತಾಗ ಹೋಗ್ಬಿಟ್ಟ ನಾ ಗೌಡ್ತಿ ಜೊತಿ, ಇನ್ನೂ ಬರವಲ್ದು. ಯಾವಾಗ ಬರ್ತಾನ ಬರ್ಲಿ ಹೋಗ್ಕೊಂಡ್.
ಸುಜಾತ ಸುಜಾತ ಏನ್ ಹಾಗೆ ಮಾಡಿ ಅಲ್ಲೆಲ್ಲ ಕೆಲ್ಸ ಕಸಾನ?
ಎಲ್ ಬಿಡ್ರಿಪ್ಪ, ಇವತ್ ಬಂದಿನ್ ನಾನು, ನನ್ ಕೈಲಿ ಎಷ್ಟಾಗತ್ತ ಅಷ್ಟ್ ತಗದೆ ನೋಡ್. ನೀ ಏನ್ ಅತ್ತಾಗ ಹೋಗುದ್ ಬಿಡು ಗೌಡ್ತಿ ಜೊತಿ.
ಇಲ್ಲ, ಗೋಡ್ಶಾನಿಗೆ ಎಲ್ಲ ತೋರ್ಸ್ಬೇಕಲ್ಲ, ಮತ್ ತೋರ್ಸ್ಕೊಂಡ್ ಬಂದ್ಯಾ?
ಹಾ, ಮತ್ ಕರ್ಕೊಂಡ್ ಬರ್ಲ ಅಂದಿದ್ದಿ, ಸಾವ್ಕಾರ್ ಕರ್ಕೊಂಡ್ ಬರ್ಲಾ ಮನ್ಯಾಗ ಇರ್ತಾರಂದಿ.
ಕರ್ಕೊಂಡ್ ಬಂದಾರ ನೋಡಿ ಇವತ್, ನನಗೂ ಗೊತ್ತಿದ್ದಿದ್ದಿಲ್ಲ ಅದ.
ನೋಡ್ ಹೆಂಗೈತಿ, ನೀನು ಕರ್ಕೊಂಡ್ ಬಂದಿ, ಅವ್ರು ಕರ್ಕೊಂಡ್ ಬಂದಾರ.
ಹಾ, ಹಂಗ ನೋಡದು. ಏನು ಅಷ್ಟು ಕಸ ಹಾಗೆ ಮಾಡಿ ಹಳ ಕಿತ್ತ?
ಅಯ್ಯ ಇನ್ನೂ ಐತಿ ನೋಡಲ್ಲ, ಅಷ್ಟ ಕಣ ತೆಗ್ದೀನಿ, ಇಷ್ಟ ಐತಿ, ಇನ್ನೂ ಈ ಕಡೆ ತೆಗಿಬೇಕು.
ಹಾ ಹೌದ್ ಬಿಡ ಚಿನ್ನ, ನೀನು ಬಾಳ್ ಕೆಲ್ಸ ಮಾಡಿ ಇವತ್ತ.
ಅಲ್ಲ ನೀ ಉಗುಳಾತಿಯೋ ಹೊಗಳಾತಿಯೋ ಒಂದು ಗೊತ್ತಾಗತ್ತಿಲ್ಲ ಮಾರಾಯ ನನಗ.
ನಿನ್ ಯಾಕೆ ಉಗುಳ್ಯ ನಾನ?
ಮತ್ತೇನ ಇಷ್ಟ ಚಂದ ಜೀವನ್ದಾಗ ಇದನ್ನಾರ ಮಾಡಿದ್ರು ಸಾಧ್ಯ.
ಹೊಗಳಾಕತ್ತೇನೆ ಚಿನ್ನ. ಹಾ, ನೀ ಮಾಡ್ತಿ ಅಂತ ಹೇಳ ಉಗುಳಿದ ಯಾಕ? ಅದಕ್ಕ ಹೊಗಳಾಕತ್ತ ನಿನ್ನ.
ಆಯ್ತ್ ಬಿಡು, ಹೊಗಳಿದ್ರು ಚಲೋ ಆತು.
ಹ್ಮ್
ಹ್ಮ್ ಹಾ
ನಡಿ, ಎಣ್ಣಿನೂ ಖಾಲಿ ಆತ, ಇನ್ ಮನಿಗ್ ಹೋಗುಣ ಹೊತ್ತಾತ.
ಹೋಗುಣ.
ಹಾ, ಹೊತ್ತುನು ಆತ. ಇನ್ನೇನ್ ಕಸ ಮತ್ ನಾಳೆಗ್ ಬಂದ್ ಕೀಳೋಣ ಅಂತ ಉಳ್ದಿದ್ದನ್ನ.
ಹ್ಮ್
ಎಣ್ಣಿನೂ ಇಲ್ಲ, ಖಾಲಿ ಆಗೈತಿ ಎಲ್ಲ. ನಾಳೆಗ್ ಬರೋಣ ಅಂತ ನಡಿ, ಇನ್ ಮನಿಗ್ ಹೋಗೋಣ.
ಹೋಗುಣ.
ಹ್ಮ್,
ಸೊ ಇದನ್ ಬದಿಗ್ ಹೋಗುದ್ ಬಾ, ಆ ಕಡೆ ಹೋಗ್
ಒಗಿ ಅದನ್ನ ತಗದಾಕಿ ಒಗಿಬೇಕ. ಏನ್ ಕೆಲ್ಸ ಮಾಡ್ತಿ ಹೆಂಗ ಅಂತ ನಾನೇನ.
ಬಾ, ಇಡ್ ಸಾಕ್. ಹೋಗದ್ಯಾ?
ಹ್ಮ್,
ಬಾ ಹೋಗುಣ.
ಬುಟ್ಟಿ ಯಾಕೆ ತಗೊಂಡಿ ಅದನ್ನ? ನಾಳೆಗೆ ಯಾಕೆ ಕಸ ತುಂಬ ಚಲಾಕ್ ಬೇಕದ, ಇಲ್ಲೇ ಹಿಡ್ದನ್ ತೆಗಿ ಅದನ್ನ.
ಮತ್ತೇನ್ ಮಾಡ್ತಿ? ಇಡು.
ಹ್ಮ್, ಸಾವ್ಕಾರ ನಿಂತಿದ್ರಲ್ಲಿ ಇಲ್ಲಿ ಬಾಳತನ ನಿನ್ ಜೋಡಿ ಮಾತಾಡ್ಕೊಂತ.
ಇಲ್ರಿಪ್ಪ, ನಿಮ್ ಬಗ್ಗೆ ಹೊಗಳಾಕತ್ತಿದ್ರು ಅವ್ರು. ನಮ್ಮ ಮಾದೆ ಹಂಗ, ನಮ್ಮ ಮಾದೆ ಹಿಂಗ, ನಮ್ಮ ನಮ್ಮ ಹೊಟ್ಟೆಗ್ ಹುಟ್ಟಿದ ಮಗ ಇದ್ದಂಗ ಅದಾನ, ಯಾರಿಗೂ ಕೆಲ್ಸ ಹೇಳಲ್ಲವ, ಅವ್ ಒಬ್ಬ ಹೇಳ್ಬಿಟ್ರ ನಮ್ ಟೆನ್ಷನ್ ಇರಲ್ಲ ನೋಡ ಅಂದ್ರು ಗೌಡ್ರು ನಿಮ್ ಬಗ್ಗೆ.
ಅಷ್ಟು ಹಂಗಂದ್ರ?
ಹ್ಮ್ ಹಂಗ ಅನ್ಕೊಂತ ನಿಂತಿದ್ರ. ಹೇಳಿದ್ರು, ಯಾಕ ಆಳ್ ಹಚ್ಚಿಲ್ಲ, ನಿನ್ ಕರ್ಕೊಂಡ್ ಬಂದಾರಲ್ಲ ಅಂತ ಹೇಳಿ.
ಹಾ
ಇಲ್ಲ ಯಾರು ಸಿಗ್ಲಿಲ್ಲ ಅಂತ್ರಿ, ಅದಕ್ ನಾನ್ ಕರ್ಕೊಂಡ್ ಬಂದಾರ ಅಂತ ಹೇಳಿದೆ ನಾನು.
ಹಾ, ಚಲೋ ಆತಂದ್ರ ಏನ್ ಹೆಂಗಂದ್ರ?
ಚಲೋ ಆತ್ ಬಿಡವ್ವ, ಇಬ್ರು ಇಲ್ಲೇ ದುಡ್ಕೊಂತ ಹೋಗ್ಬಿಡ್ರಿ ಅಂತ ಅಂದ್ರು.
ಹೌದ್ರ?
ಹ್ಮ್
ಒಟ್ ನನ್ ಹೊಗಳಿದ್ರ ಏನ್ ಹೊಗಳಿದ್ರ ಗೊತ್ತಾಗ್ಲಿಲ್ಲ.
ಏ ಹೊಗಳಿದ್ರು, ಎಷ್ಟ್ ಚಲೋ ಹೊಗಳಿದ್ರು.
ಹೊಗಳಿದ್ರ
ಹ್ಮ್ ಎಷ್ಟ್ ಚಲೋ ಕೆಲ್ಸ ಮಾಡ್ತೀಯ ನೀ ಹೊಲ್ದಾಗ.
ಹಂಗ?
ಅಯ್ಯೋ ಹೊಟ್ಟಿ ಬೆಳ್ಸಿ ಅಂತ ಅಷ್ಟ ಮಾಡಿದ್ ನಾನ್, ಅಂದ್ರು ಮಾಡ್ತಿ ಬಿಡು ಸಾಧ್ನೆ.
ಹಾ, ಸಾವ್ಕಾರ ಹಿಂಗಂದ್ರ?
ನಂಬಂಗಿಲ್ ಬಿಡು ಮಾರಾಯ ನೀನು ಒಂದ್ ಹೇಳಿದ್ರ.
ಏನೋ ಗೌಡ್ ಶಾನ್ ಎಂದಿದ್ರ ನಂಬ್ತಿದ್ ನಾನ. ಸಾವ್ಕಾರ ಹಿಂಗಂದ್ರ ಅಂದ್ರ ನನಗೂ ನಂಬಕ್ ಆಗುದಿಲ್ಲ. ಹೋಗ್ಲಿ ಬಿಡ, ಏನಾರ ಆಗ್ಲಿ.
ನಾ
ನಿನ್ ಬಗ್ಗೆ ಏನಂದ್ರೆ?
ನನ್ ಬಗ್ಗೆ ಏನ್ ಅನ್ಲಿಲ್ಲಪ್ಪ ಅವ್ರು, ಅಷ್ಟೇ ಅಂದ್ರು, ದುಡ್ಕೊಂಡ್ ಇದ್ರಾಗ ಹೋಗ್ಬಿಡ್ರವ ಇಬ್ರು ಅಂತಂದ್ರು ಅವ್ರು.
ಹಾ, ಎರಡ್ ಮಾತ್ ಚಂದ ಮಾತಾಡಿದಿಲ್ಲ. ಅಡ್ಡಿಲ್ಲ ನಡಿ.
ರೀ ಸಾವ್ಕಾರ ಆದ್ರೂ ಚಲೋ ಅದಾರ ನೋಡ್ರಿ ಬಾಳ್.
ಅವ್ರು ಚಲೋ ಇದ್ದಿದ್ದಕ್ಕಲ್ಲ ಅಲ್ಲ ಅವ್ರ ಕಡೆ ನಾ ದುಡ್ಯಾಕತ್ತಿದ್ದ.
ಹ್ಮ್
ಇರ್ಲಿ ಬಾ, ಲಘು ಲಘು ನಾ ಮನಿಗ್ ಹೋಗೋಣ, ಹೊತ್ತಾಗೈತಿ.
ಹ್ಮ್
ಹೋಗಿ ಅಡಿಗೆ ಪಡಿಗೆ ಮಾಡುವಂತಿ.
ತಗೊಂಡ್ ಚಿತ್ರನ್
ಹನ್ನೆರಡು ವರ್ಷ ಯಾಕ್ ಮರ್ಜಿಕ್ ಅದನ್ ಗೊತ್ತನ?
ಎದಕ್ಕ
ನನ್ ಹೆಂಡತಿ ಮೊದಲ ರೋಗದ ಕಾಮಿ ಹೆಂಗೈತಿ, ಅದ್ರ ಸಂಬಂಧ ಕಿಸಿ ಬಾರ್ದ ಅಂತ ಬಿಟ್ಟಿದ್ದೆ. ಕಿಸಿ ಬಾರ್ದ ಕಿಸಿಂದ ಅಂದ್ರ ಪಿಸುದ್ ಹೋಗಿತ್ ನಿಂದ. ಬಾ.
ಗಂಡ ಮಗನ ಇಷ್ಟೆಲ್ಲ ತಡ್ಕೊಂತೀಯ ಒಂದ ದಿನದಾಗ? ಬಾ ಇವತ್ ಏನ್ ಕಿಸಿ ಕಿಸಿ ಬಾ.
ಬಾ, ಇದು ತೋರ್ಸೇ ಬಿಡ್ತಾನ ಬಾ, ಕಿಸದ ಹೋಕತಿ ಎಲ್ಲ.
ಕಂಡೇನ್ ಬಾರ ಗಂಡ್ ಮಗನ, ಕಂಡೇನ್ ಬಾ ನಾನು. ಹ್ಮ್
ಇಲ್ಲ ಅದಕ್ಕ ತೋರ್ಸ್ಬೇಕಂತ ಬರಾಕತ್ತ ಬಾ. ಹನ್ನೆರಡು ವರ್ಷದ್ದು ಒಮ್ಮಕ್ಲೆ ತೋರಿಸ್ತಾನ ನಿನಗ. ಹಂಗ ತಡದ ಮಳಿ ಹೊಡೆದಂಗ ಆಗಿರ್ಬೇಕ.
ಹ್ಮ್ ಗಂಡ್ ಮಗನ ಕಂಡೇನ್ ಬಾಲೆ. ಆತ್ ತಗೋ ರಾಜ, ನೀನ ಹೇಳ್ದಂಗಾಗ್ಲಿ ಬಾ ತೋರ್ಸ್ ಬಾ.
ಹಗರ್ಕ ಬಾ.
ಹುಷಪ್ಪ ಬಾ
ಒಂದ್ ಚರಿ ನೀರ್ ತುಂಬ್ಕೊಂಬಾ.
ತಗೋರಿ. ಯಪ್ಪ ಮಾರಾಯ, ಹೊಲದ್ ಬಿಸಿಲು ಹೊರ್ತಕ್ಕ ನನ್ ಕೈ ಕಾಲ್ ನಡ್ಗಾತವ್ ನೋಡ್,
ಇವತ್ ಒಂದ ದಿನಕ್ಕ ಹೆಂಗ್ ಬ್ಯಾಸರ ಆತ?
ಎಷ್ಟ್ ಬ್ಯಾಸ್ರ ಆಗೇತಿ.
ಇವತ್ ಒಂದ ದಿನಕ್ಕ ಬ್ಯಾಸರ ಆದಂಗ ಇನ್ನೂ ಐತಿ. ಅಡ್ಗಿ ಮಾಡ, ಹೊಟ್ಟೆ ಊಟ ಮಾಡೋಣ, ಮಕ್ಕೊಳ್ಳೋಣ ರಾತ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತ ಹನ್ನೆರಡು ವರ್ಷದ್ದು ಒಮ್ಮಕ್ಲೆ ತೋರ್ಸೇ ಬಿಡ್ತಾನ ನಿನಗ. ಏನ್ ಮಾಡಕ್ ಆಗುದಿಲ್ಲ ಅಂದಿದ್ದಲ್ಲ,
ನೀವು ನನ್ನ ರಾಜ ಎಷ್ಟ್ ರೊಚ್ಚ ಎದ್ಬಿಟ್ಟಿ ಯಪ್ಪ ನೀ.
ಇವತ್ ಬರೋಬ್ಬರಿ ಒಂದ ದಿನಕ್ಕ ತೋರ್ಸೇ ಬಿಡ್ತಾನ ನಿನಗ ಏನ್ ಅನ್ನೋದು. ಹೊಟ್ಟು ಆತಲ್ಲ, ಟೈಮ್ ಬಾಳ ಆತ್ ನಡೀನ, ಹೊತ್ ಮುನಿಗೈತಿ.
ಅಡ್ಗೆ ಹ್ಮ್ ನಿನ್ ಕೈಲಿ ಏನ್ ಕಿಶಕ್ ಆಗಲ್ಲ, ನಾನ್ ನುಗ್ಗಿಕಾಯಿ ಸಾರ್ ಮಾಡ್ತೇನೆ.
ಕಿಶಾಕ್ ಆಗುದಿಲ್ಲ ಕಿಶಾಕ್ ಆಗುದಿಲ್ಲ ಅಂತ ಅನ್ಬಾಡ. ಒಳ್ಳೆ ಮಳೆ ನೋಡೊಮ್ಮೆ ಕಿಸಿದ್ನಿ ಅಂದ್ರ ಪಸಂದ ಕಿಸಿದಿತ್ತ.
ಏನು
ಹೋಗಿ ಎದ್ದ ಅಡಿಗೆ ಮಾಡಿ ನಡಿ, ಊಟ ಮಾಡೋಣ. ಹೋಗಿ ಅಡಿಗೆ ಮಾಡಿ ಊಟ ನೀಡ್ಕೊಂಬಾ.
ಆಯ್ತು, ಅಡ್ಗೆ ಮಾಡ್ತೇನೆ ನಾನು.
ಹ್ಮ್ ಬಡ ಬಡ
ಯವ್ವ ದೇವ್ರೇ.
ಏನೇನ್ ಮಾಡ್ತೇನೆ ಇದು ಅಡಿಗೆ, ಟೈಮ್ ಒಂದ್ ಬಾಳ ಆತ. ಒಬ್ಬ ಮರ ಹೊಟ್ಟೆ ಒಂದ್ ಹಸ್ತತಿ ಕಪ್ತಿ. ಏ ಲಗುನ ತೊಂಬಾರ್ರಿ ಊಟಾನ
ಅಯ್ಯೋ ತಡ್ಕೊಳವಲ್ಲ ನಿಂದ ಇವತ್ತ.
ಹೊಟ್ಟೆ ಸತ್ ಬಾ ಪಟ್ನ.
ತಗೋ.
ಹ್ಮ್ ಸಾರ್ ಎಷ್ಟು ರುಚಿ ಮಾಡಿ ಇವತ್ತ, ಶಕ್ತಿ ತೋರಿಸ ಅಂತ ಮಾಡಿನ ತೋರಿಸ್ತಂತಡಿ.
ಹ್ಮ್ ಹಾ ಮತ್ತ ತೋರ್ಸಲ್ಲ.
ಊಟ ಮುಗೀತಂದ್ರ ಬರ್ಕೊಂಡ್ ತೋರ್ಸ.
ಹ್ಮ್ ನೋಡೋಣಲ್ಲ.
ನೀ ಉಂಡಿ ಇಲ್ಲ?
ಹಾ ನಂದ್ ಆಗೇತಿ.
ನಾನು ಬಿಟ್ಟ
ನಿನ್ ಬಿಟ್ಟು ಎಂದ್ರ ಉಂಡಿನ ನಾನು. ಈಗ ಉಣ್ಣು.
ನಂದು ಊಟ ಆಗಿಂದ ಉಣ್ಣು ಇತ್ತು.
ಹಾ ನೀ ಉಂಡು ತಯಾರಾಗ, ಆಮೇಲೆ ಊಟ ಮಾಡ.
ತಯಾರದನಿ, ತಯಾರಾಗ ತಯಾರಾಗ ಮಾಡ, ತಯಾರದ ತಡಿ ಬಂದೆ. ಹ್ಮ್ ಓ
ಹ್ಮ್ ಅವ್ರ ತುಂಬಾ ಆತನ ಇವತ್ತು ಊಟ.
ಹ್ಮ್ ನಾ ಒಳಗ್ ಬಡ ಬಡ
ಎದ್ದೇಳ.
ಅಲ್ಲೇ ಒಳಗ್ ಹಾಸಿಗೆ ಹಾಸ ಪಟ್ನ.
ಹ್ಮ್ ಹಾಕ್ತೀನಿ ತಡಿ.
ಬೆಳಗ್ಗೆ ಲಘು ಎದ್ದು ಹೊಲಕ್ ಹೋಗ್ಬೇಕ.
ಹ್ಮ್ ಆ ಆ ಅಮ್ಮ ಅಮ್ಮ ಏ ಏ ಏ ಯವ್ವಾ, ಇವಂಗೆರ ಎದಕ್ಕರ ಅಂದೇನವ ಯವ್ವ ನಾನು ನಮಗೊಡ್ಡಿದ್ದಂಗ ಅದಾನ. ಅಪ್ಪ ಉಸಿ ಬಾಯಿ ಬಂದ್ ಹೋಗೈತಿ ಇವತ್ತ. ಅವ್ವ, ಸೂರ್ಯ ನೆತ್ತಿನ ಬಂದಾನ, ಇನ್ನು ಮುಕ್ಕೊಂಡೈತಿ. ಏ ಎದ್ದೇಳ ಮಾರಯ್ಯ, ಬೆಳಕ್ ಹರಿತು.
ಎಲ್ಲ ಚಲೋ ಬಂದೈತಿ. ಸ್ವಲ್ಪ ದಗಡ ಬರಬ್ಬರಿ ಮಾಡಿ ನಾಳೆ ಇವತ್ತೆಲ್ಲ. ನಿನ್ನ ಸ್ವಲ್ಪ ಜಳಕ ಗಿಳಕ ಮಾಡಿ ಏನ್ ಮಾಡಕತ್ತಾಳ ಆಕಿ?
ರೀ, ನಾ ಜಳಕಕ್ಕೆ ಹೋಗ್ ಬರ್ತೀನಿ ನೋಡ್.
ಹ್ಮ್ ಹ್ಮ್ ಸ್ವಲ್ಪ ಚಾ ಹಾಕೊಂಬಂದು ಹೋಗ, ಹಾಕೊಂಬಂದ್ ಕೊಡೌಟ.
ಹ್ಮ್, ಕೊಡ್ತೇನೆ.
ದೌಡ್ ತಮ್ಮಾರ್ಲಿ.
ಒಟ್ಟ ಪುರ್ಸತ್ತಿಲ್ಲೋ ನಿನಗರ, ತಗೋ.
ಹೋಗ್ ಹೋಗ್ ರೆಡಿ ಆಗು ಇನ್ನ ಹೋಗೋಣ.
ಏನ್ ಮಾರಯ್ಯಪ್ಪ,
ನಾನು ಗಣ ಚಂದ ಕಾಶಿ ಅವನು.
ಚಲೋ ಆಗಿಲ್ಲ?
ಏ ಚಲೋ ಕಾಶಿ ಸುದ್ದಿ ಮಾಡಿದ್ನಲ್ಲ ಕೆಲ್ಸ ಬರೋಬ್ಬರಿ, ಅದಕ್ಕೆ ಅದು ಚಲೋನ ಆಗತ್ತ ನಿನ್ನೆಲ್ಲ.
ಹ್ಮ್, ಸವಾಸ ಸಾಕಾಗೈತ್ ನಂಗ್ ನಿನ್ ರಾತ್ರಿ ಒಂದಕ್ಕ.
ಹ್ಮ್ ಒಂದ ಗಜ್ಜಿ ಹೆಂಗಾದ್ರೆ ಹೆಂಗ ಹನ್ನೆರಡು ವರ್ಷ ಹೆಂಗ ನೋಡು.
ಹ್ಮ್
ಕಿಸಿ ಬರ್ದ ಕಿಸಿದ್ದಕ್ಕೆ ಹಿಂಗೈತಿ. ಸುಜು
ಹ್ಮ್
ಇದು ಹನ್ನೆರಡು ವರ್ಷದ ಆಶೆ ಒಮ್ಮಕಲೆ ಮುಟ್ದಂಗ ಆತನ.
ಯಪ್ಪ, ಇನ್ನೊಂದ್ಸರಿ ನಿಂಗ ಏನು ಹೇಳಲ್ಲಪ್ಪ ನಾನು. ಏನೋ ಮಾರಾಯ, ಮನುಷ್ಯರೇ ದನ ದೇವ್ನಿ ಯಪ್ಪ. ಒಂದ್ಸಲ ನಾ ಆ ತರ ನೋಡಿದ್ದಿಲ್ಲಪ್ಪ ಜೀವನ್ದಾಗು.
ಹ್ಮ್
ಇನ್ನೊಂದ್ಸರಿ ನಿಂಗ ಏನು ಅನ್ನಲ್ಲ ನಾನು ಯಾವತ್ತು, ಯಾವ ಜನ್ಮದಾಗೂ ಅನ್ನಂಗಿಲ್ಲ.
ಅಷ್ಟ ತಿಳ್ಕೊಂಡಿಲ್ಲ ನನ್ ಬಗ್ಗೆ, ಗೊತ್ತಾತಿಲ್ಲ ಈಗ?
ತಿಳ್ಕೊಂಡೆ. ಹ್ಮ್, ತಿಳ್ಕೊಂಡಪ್ಪ,
ಹಾ, ಹೆಂಗದ ಗೊತ್ತಾತ ನಿನ್ ಗಂಡ?
ಗೊತ್ತಾತ.
ಹಾ
ಸಾಕ್ ನಡಿ, ನಾ ಆಳ್ಪುರನ ಬರಿಬೇಡ, ನಡಿ ನಡಿ ಹೊಲಕ್ ಹೋಗು.
ನಡಿಯನ್ನ ಇಬ್ರು ಕೂಡ ಹೊಲಕ್ ಹೋಗೋಣ.
ನಾವ್ ಅಲ್ಲಪ್ಪ, ನೀನ ಹೋಗಿ ಇವತ್. ನಂಗ್ ಸುಸ್ತಾಗೈತ್ ಒಲ್ಲೆ, ನಂಗ್ ಸುಸ್ತಾಗೈತ್ ಒಲ್ಲೆ, ನಾ ಬರಲ್ಲ.
ನಡಿ ಬಾಬಾ. ಹ್ಮ್ ಬಾ ಹೋಗ್ ಬಾ ಇನ್ನ.
ಒಲ್ಲ, ನಾ ನೀ ಯಾರಿಗಾರ ಕರ್ಕೊಂಡ್ ಹೋಗ್, ನಂಗ್ ಸುಸ್ತಾಗೈತಿ ಇವತ್.
ಮನ್ಯಾಗ ಇರ್ತಿ ಹಂಗಂದ್ರ ಇವತ್ ನೀ ಪಾಪ ಸಿದ್ದಪ್ಪ ಬರ್ತಾನೆ ಇದ್ದ, ಸಿದ್ದಪ್ಪನ್ ಕರ್ಕೊಂಡ್ ಹೋಗ್ತಾನ ತಡಿ.
ಹ್ಮ್ ಹ್ಮ್ ಕರ್ಕೊಂಡ್ ಹೋಗ್ ರೀ.
ಓ
ಮಧ್ಯಾಹ್ನ ಊಟಕ್ ಜಲ್ದಿ ಬರ್ರಿ.
ಎಷ್ಟ್ ಆತೊಳಕತ್ತಾವ?
ಓ
ಬರ್ತಂತ ಬರ್ತಂತ.
ಹಾ.
ಬಾ ಸಿದ್ದಣ್ಣ, ಒಟ್ಟ ಸಾವ್ಕಾರ ಒಂದ್ ಹೇಳ್ಯಾರ, ಅದ್ ಬದ್ನಿಕಾಯಿ ಹೊಲ್ದಾಗ ಕಸ ಬಾಳ ಆಗೈತಿ, ಸ್ವಲ್ಪ ಕೇಳೋಣ.
ಆಯ್ತು ನಡಿಪ, ಹೋಗಿ ನೋಡುವ.
ಅದಕ್ ನಿನ್ನ ಕರ್ಕೊಂಡ್ ಬಂದ್ ಮರನ. ಸಿದ್ದಣ್ಣ, ಊಟ ಅದು ಕಟ್ಕೊಂಡ್ ಬಂದಿಲ್ ಮಧ್ಯಾಹ್ನದ?
ಏ ಕಟ್ಕೊಂಡ್ ಬಂದಾನಪ್ಪ.
ಹಾ ಚಲೋ ಆತ್ ಬಾಪ ಮರ, ಹಂಗಂದ್ರ ಬಡ ಬಡ ಕಸ ಕೀಳೋಣ.
ಸೌಕಾರ ಅದಾರ ಏನಿಲ್ಲ ಮನ್ಯಾಗ, ಏನಂತಾರ ಏನ ಬೈತಾರ ಏನ ನೋಡೋನ್ ತಡಿ. ಸೌಕಾರ ಸೌಕಾರ
ಯಾರ ಜೋಕನ ಬಾರ್ಲಿ?
ಏ ಅವನು ಸೌಕಾರ ಇವತ್ತು ಒಳಗ ಕರೆಕಂತಾನ. ಸೂರ್ಯ ಪೂರ್ವ ಕುಟ್ಟಾವ ಪಶ್ಚಿಮ ಕುಟ್ಟಿಟ್ಟಾನ ಇವತ್ತ, ಏನ್ ದಿಕ್ಕ ತಿಳಿವಲ್ ನಂಗ.
ಏನ್ ಯೋಚನೆ ಮಾಡಕತ್ತಿ? ಒಳಗ್ ಬಾರ್ಲಿ.
ಇಲ್ ತೋರಿ ಸೌಕಾರ, ಇಲ್ಲೇ ಕುಂದಿರ್ತಾನ.
ಏ ಬಾರ್ಲೆ ಒಳಗ, ಆಯ್ತಾಗ ಒಳಗ್ ಬಾ. ಏ ಬಾರ್ಲಿ ಈ ಕಡೆ ಬಾ, ಕುಂದ್ರ ಬಾ ಈ ಕಡೆಗೆ.
ಹ್ಞೂನ್ರಿ ಸೌಕಾರ.
ಬಾ ಇಲ್ಲಿ ಬಾ, ಕುಂದ್ರು ಕುಂದ್ರ ಕೆಳಗೇನೆ.
ಅವ್ವಾರ ಕಾಣಂತಿಲ್ಲಲ್ರಿ ಸೌಕಾರ.
ನಿಮ್ಮ ಅವ್ವಾರ ನಿಮ್ಮ ಅವ್ವಾರ ಅಪ್ಪಗ ಆರಾಮಿಲ್ಲ ಅಂತ, ಏನ್ ಅವ್ರ ಅಪ್ಪನ್ನ ಅಳಸಾಕ್ ಹೋಗ್ಯಾಳ ಏನ್ ಉಳ್ಸಾಕ್ ಹೋಗ್ಯಾಳ ಗೊತ್ತಿಲ್ಲ.
ಹೌದನ್ರಿ ಸೌಕಾರ, ಅದಕ್ಕ ಮನಿ ಇಷ್ಟು ಶಾಂತಿ ಐತ್ರಿ, ಇಲ್ಲ ದಗ ದಗ ಅಂತಿರ್ತೈತಿ.
ಏನ್ ಲೇ ಜೋಕನೆ, ಆ ಕಡೆ ಒಳ್ಳೆ ಏನೇ ಗುಣು ಗುಣು ಅನ್ನಕತ್ತಿಲ್ಲ?
ಏನಿಲ್ ಬಿಡ್ರಿ ಸೌಕಾರ.
ಏನಿಲ್ಲ ಜೋಕನೆ, ನಿಮ್ ಸಾವ್ಕಾರ್ತಿನೂ ಇಲ್ಲ ಮನ್ಯಾಗ. ಊಟ ಮಾದೇರ ಮನಿ ಕಡೆ ಹೋಗಿ ಬರೋಣ ನಡಿ.
ಹ್ಞೂನ್ರಿ ಸೌಕಾರ, ಹೋಗುನ್ ನಡ್ರಿ.
ಆಯ್ತು ಬಾ. ಛತ್ರಿ ತೋರ್ಲೆ ಅದನ್ನ. ಹ್ಞೂ ಬಿಸಿಲರ ಮುಕ್ಕಳೇರ ಐತಿ ಎಲ್ಲ ಮಗನ. ಛತ್ರಿ ನಿನ್ನ ಹಿಡ್ಕೊಳಕ್ ತೊಂಬಂದೆ, ನನಗೆ ಹಿಡ್ಯಾಕ್ ತೊಂಬಂದೆ.
ಇಲ್ರಿ ಸೌಕಾರ, ಹೆಂಗ ಆಕತ್ತ ಅಂತ ನೋಡಿದ್ಯಾ ರೀ?
ನಾನು ಕೆಂಪ್ ಕಲರ್ ಹೋಗಿ ಕರೆ ಕಲರ್ ಮಾಡಕತ್ತಿ ಮಗನ.
ಏ ಇಲ್ರಿ ಸೌಕಾರ, ಹಿಡಿತೇನ್ ತಗೋರಿ.
ನನಗೆ ಹಿಡಿಲಿ, ಬಿಸಿಲು ನೋಡಿದನ ಯಾನ ಮನಿ ಐತಿ, ಬರೇ ನಿನಗ ಹಿಡ್ಕೊಳಕತ್ತಿಯಲ್ಲ.
ಹಾ ಹಿಡಿತೇನ್. ಇಲ್ರಿ ಸೌಕಾರ, ಹೆಂಗ ಆಗತ್ ನೋಡ್ಕೊಂಡ್ಯಾರಿ ನಾನು.
ಶಾನೆ ಅದ ಹೇಳ ನೀನು. ಹೇಳಿಲೆ ಅಲ್ಲಿ ಹೊಲ್ದಾಗ ಕೆಲಸ ಮಾಡತ್ತಾರ ಅವ್ರು, ಮಾದ್ಯಾರ ಮಾದ್ಯ ಸಿದ್ದಪ್ಪ ಕೆಲಸ ಮಾಡತ್ತಾರ, ಅಲ್ಲಿ ನೋಡ್ಕೊಂಬ ಅವ್ರನ್ನ. ನಾ ಇಲ್ಲಿ ಒಟ್ಟು ಒಳಗೆ ಹೋಗಿ ಬರ್ತಾನೆ, ಕೆಲಸ ಐತಿ ನಂದು. ಮಾದ್ಯ ಮಾದ್ಯ
ಬರ್ರಿ ಸಾವ್ಕಾರ.
ಇಲ್ಲ ಸುಜಾತ ಮಾದ್ಯ
ಇಲ್ರಿ, ಅವ್ರ ಹೊಲಕ್ ಹೋದ್ರಿ.
ಹೊಲಕ್ ಹೋಗ್ಯಾರ.
ಹಾ ಬರ್ರಿ ಒಳಗ್.
ಬರ್ರಿ ಕುಂದ್ರ ಬರ್ರಿ.
ಭಾಳ ತಾತನ ಹೋಗಿ ಅವ್ರು
ಹೌದ್ರಿ, ಬಾಳ ತಾತ್ರಿ.
ಯಾರ್ಯಾರು ಹೋಗ್ಯಾರ?
ಆ ಸಿದ್ದಪ್ಪಣ್ಣ ರೀ ನಮ್ಮ ಮನಿಯವ್ರ ಹೋಗ್ಯಾರ.
ಹೌದಾ, ಆಯ್ತು ಕುಂದ್ರ ಬಾಯಿ. ಚಲೋ ಆತ.
ಏನ್ ಇತ್ತ ಬಂದ್ಬಿಟ್ರಿ?
ಮತ್ತೆ ಬರ್ತಾನೆ ಅಂತ ಹೇಳಿದ್ನಿಲ್ಲ ನಿನಗೆ. ಯಾರ್ಯಾರು ಹೋಗ್ಯಾರ ಅಂದಿ?
ಸಿದ್ದಪ್ಪಣ್ಣ ರೀ ನಮ್ಮ ಮನಿಯವ್ರ ಹೋಗ್ಯಾರ.
ಹೌದಾ, ಚಲೋ ಆತ್ ಬಿಡು.
ಹಾ ರೀ.
ರೋಗಿ ಬಯಸಿದ್ದು ಹಾಲನ್ನ, ಡಾಕ್ಟರ್ ಹೇಳಿದ್ದು ಹಾಲನ್ನ ಅನ್ನಂಗೆ ಆಯ್ತು ನೋಡಿ.
ಹಂಗಂದ್ರಿ ಸೌಕಾರ?
ಮಂಗೆ ಅರ್ಥ ಆಗೋಲ್ದ ನಿನ್ಗೆ?
ಇಲ್ಲ ರೀ,
ಹುಚ್ಚಿದಿ ನೀನು, ಕಲ್ತಕ್ಕಿದೆಯಲ್ಲ, ಕೇಳು ಗೊತ್ತಿಲ್ಲ.
ಅವೆಲ್ಲ ಗೊತ್ತಿಲ್ಲ ರೀ ನಂಗೆ.
ನಾನೇನು ವಿಚಾರ ಮಾಡಿದೆ, ನಿನ್ ಸಾವ್ಕಾರ್ತಿನಿ ಇಲ್ಲ ಮನ್ಯಾಗ.
ಹ್ಮ್. ಓ
ಹ್ಮ್ ತೋಟದ ಮನೆಗೆ ಬಾ ಅಂತ ಹೇಳಿದ್ನಿಲ್ಲ ನಿನಗೆ.
ಹಾ ಅದ ರೀ.
ನಿನ್ ಸಾವ್ಕಾರ್ತಿನಿಲ್ಲ, ಮಾದ್ಯಾನು ಇರೋದಿಲ್ಲ ಮನ್ಯಾಗ ಅಂತ ಬಂದೆ ನಾನು.
ಓ ಹೌದನ್, ಚಲೋ ಆತ್ ಬಿಡ್ರಿ ಬಂದಿದ್ದು.
ಹ್ಮ್ ಅದಕ್ಕೆ ನೀನು ಬಂದು ಭೇಟಿಯಾಗಿ ಮಾತಾಡ್ಕೊಂಡು ಹೋದ್ರಾತಂತ ಬಂದೆ.
ಹ್ಮ್ ಹ್ಮ್. ಅಲ್ರಿ ಸೌಕಾರ, ಚಾ ಅದು ಏನ್ರ ಮಾಡ್ಲೇನ್ರಿ?
ಚಾಪ ಏನ್ ಬೇಡ, ಎಲ್ಲ ಹೋಟೆಲ್ನಾಗ ಮುಗಿಸ್ಕೊಂಡ ಬಂದೆ ಈಗ ನಾನು.
ಹೌದ್ರಿ.
ಹ್ಮ್
ಅಲ್ರಿ, ನಂಗ್ ಒಂದ್ ತಲಿ ಒಳಗ ಒಂದ್ ಬಾಳ ದಿನದ ಕ್ವಶನ್ ಕಾಡಾತೈತಿ, ಕೇಳ್ರಿ.
ಹ್ಮ್ ಹೇಳಲ್ಲ ಏನದು?
ಮನಿ ಒಳಗ ದೇವಲೋಕದಿಂದ ಬಂದಂತ ಅಪ್ಸರನೆ ಬಿಟ್ಟು ನನ್ ಏನ್ ನೋಡಿ ಇಷ್ಟಪಟ್ಟಿರಿ?
ನಿನ್ ನೋಡಿ ಕವಳಿ ಹಣ್ಣಿನಂತ ನಿನ್ನ ಕಣ್ಣು, ಗಜ್ಜರಿ ಅಂತ ನಿನ್ನ ಮೂಗು, ಸೇಬು ಹಣ್ಣಿನಂತ ನಿನ್ನ ಗಲ್ಲ, ಅದ್ರ ಕೆಳಗೈತಿ ನಿನ್ನ ತೊಂಡೆ ಹಣ್ಣಿನಂತ ತುಟಿ.
ಹಾ ರೀ. ಅಬ್ಬಬ್ಬಬ್ಬ. ಹ್ಮ್ ಹ್ಮ್ ಹ್ಮ್.
ಇವನ್ನೆಲ್ಲ ನೋಡಿ ಇಷ್ಟಪಟ್ಟು ನಾನು.
ಹೌದ್ರಿ ಸೌಕಾರ.
ಆಕಿಗಿಂತನೂ ಚಂದದಿ ನೋಡಿ ನೀನು, ಸಾವುಕಾರ್ತಿಗಿಂತನೂ ಅಪ್ಪಟ ಬಂಗಾರ ಇದ್ದಂಗೆ ಅದೀನಿ.
ಎಲ್ಲ ಉಗುಳಾತಿರೋ ಹೊಗಳಾತಿರೋ ಒಂದು ಗೊತ್ತಾಗತ್ತ.
ನಿನ್ನ ಹೊಗಳಾಕತ್ತ ನಾನು, ಹೊಗಳ್ತಾರ ಅಲ್ಲ. ಹೆಂಗದಿ ನೀನು, ಏನ್ ತಾನ ದೇವಲೋಕದಿಂದ ಬಂದಂತ ರಂಬೆ ಇದ್ದಂಗೆ ಅದೀನಿ.
ಬಾಳ್ ಹೊಗಳ್ಬ್ಯಾಡ್ರಿ,
ರಂಬೆ ಊರ್ವಶಿ ಅವ್ರಿಗಿಂತನೂ ಮಿಕ್ಕಿ ಅದೀನಿ ನೀನು.
ಬಾಳ್ ಹೊಗಳ್ಬ್ಯಾಡ್ರಿ, ನಂಗ್ ನಾಚಿಕೆ ಬರ್ತದ.
ನಾಚಿಕೆ ಯಾಕೆ ಬರ್ತೈತಿ? ನಾಚಿಕೆ ನಾಲ್ಕೊಂದಿ ಮೇಲೆ ಇಟ್ಟು ಬಿಡ್ಬೇಕು ಅದನ್ನ. ನಾವಿಬ್ರು ಅದೇ ಬಂದ್ರೆ ನಾಚಿಕೆ ಪಾಚಿಗೆ ಪಟ್ಕೋಬಾರ್ದು. ನಾಗೊಂದಿ ಮೇಲೆ ಅದು ನಾಚಿಕೆ.
ಅದಕ್ಕ ನನ್ ಗಂಡ್ರಿ ಬಂದಾಗೊಮ್ಮೆ ಒಳಗ್ ಬಂದ್ರುನು ಬಂಗಾರ, ಹೊರಗ್ ಹೋದ್ರು ಬಂಗಾರ, ಹೊಲಕ್ ಹೋದ್ರು ಬಂಗಾರ ಅಂತ. ನಂಗ್ ಒಟ್ಟ ಹೊಳಿಲೇ ಇಲ್ಲ ನೋಡ್ರಿ ನಾ ಇಷ್ಟ್ ಚಂದ ಅದೀನಿ ಅಂತ ಹೇಳಿ. ನಿಮ್ ಬಾಯಿಲೆ ಹೇಳಿಂದ ನನಗ್ ಗೊತ್ತಾಗೇತ್ ನಾ ಇಷ್ಟ್ ಚಂದ ಅದೀನಿ ಅಂತ.
ಗಂಡ ಹೊಗಳಿದ್ರೆ ಅರ್ಥ ಆಗೋದಿಲ್ಲ ಅದು, ನಿಂದ ಹೊಗಳಿದ್ರನ್ನ ಅರ್ಥ ಆಗೋದು. ಅದಕ್ಕೆ ಹಿರಿಯರ ಹೇಳ್ಯಾರ, ಗಂಡ ಕೊನೆತನ, ನಿಂದ ಮಿಟುತನ.
ಹ್ಮ್.
ಹಂಗದೆ ನೀನು ಅಪ್ಪಟ ಬಂಗಾರನ ನೀನು, ಗಟ್ಟಿ ಬಂಗಾರ.
ಏ- ಏನೋ ಇರ್ಲ್ ಬಿಡ್ರಿ. ಹ್ಮ್.
ಅದ್ರಾಗ
ಬಾಳ್ ಅಟ್ಟದ ಮ್ಯಾಗ ಇಟ್ರ ನೋಡ್ ನೀವ್
ಅಟ್ಟದ ಮೇಲೆ ಇರೋದಿಲ್ಲ ನೀನು, ಲೆವೆಲ್ಗೆ ಇರ್ತೀನಿ.
ಹ್ಮ್ ಹ್ಮ್. ಬಿಡ್ರಿ ಸಾವ್ಕಾರ, ಅದೆಲ್ಲಾ ಸರ್ಸ ಸಲಾಪಿನ್ ಮಾತಾಡ್ಬ್ಯಾಡ್ರಿ ಒಳ್ಳೆ ಮೇಲೆ.
ಅಲ್ಲ ಚಿನ್ನ, ನಾ ಬಂದಿದ್ದ ಅದಕ್ಕೆ ಸರ್ಸ ಸಲ್ಲಪ್ಪ ಆಡಾಕನ ಬಂದಿದ್ದೆ.
ಹ್ಮ್ ಹ್ಮ್.
ಹ್ಮ್ ಮತ್ ನೀನ್ ಏನಾರ ಅನ್ನಕತ್ತೀಯಲ್ಲ,
ಏನಿಲ್ಲ.
ಏನಿಲ್ಲ ಬಿಡ್ರಿ ಅಂದ್ರ.
ಹ್ಮ್.
ಅಲ್ಲ, ನೀನ್ ಮಕ್ಕಳ ಮರಿ ಮಾಡ್ಬೇಕಂತೇಳಿ ಅಂತಿದ್ದಿ, ಮತ್ ಬೇಡ ನಾವ್ ಏನು ಮತ್ ಬೇಕಂತೇಳಿ ಬಾಯ್ಲೆ ಹೇಳಿದ್ರೆ ಆಗೋದಿಲ್ಲ, ಕೈಲೇ ಮಾಡ್ಬೇಕ.
ಬೇಕ್.
ಅಲ್ಲ, ವಂಶ ಉದ್ಧಾರ ಮಾಡ್ಬೇಕು, ನನ್ನ ಮೊಮ್ಮಕ್ಳು ಕಾಣ್ಬೇಕು, ಮಕ್ಕಳು ಕಾಣ್ಬೇಕು, ನಾ ತಾಯಿ ಆಗ್ಬೇಕು, ಎಲ್ಲ ಮಾತಾಡ್ತಿದ್ವಿ.
ಹ್ಮ್.
ಮತ್ ಬರೀ ಬಾಯ್ಲೆ ಅಷ್ಟ ಆದ್ರೆ ಆಗೋದಿಲ್ಲ ಅದು.
ಏ ಮಕ್ಕಳ್ ತಗೊಂಡ್ ಏನ್ ಮಾಡ್ತೀರ್ ಬಿಡ್ರಿ, ಉಡಾಕ್ ಒಂದ್ ಸೀರಿಲ್ಲ.
ಏರಿ ಒಂದ ಯಾಕೆ ನಿನಗ ಹನ್ನೆರಡು ತೊಗೊಂಬಂದ್ ಕೊಡ್ತೇನಿ.
ಹ್ಮ್.
ಆಲ್ರೆಡಿ ಮನ್ಯಾಗ ತೊಗೊಂಬಂದ್ ಇಟ್ಟೇನಿ ನಾನು.
ಇಷ್ಟು ಸ್ಪೀಡ್ ರೀ ನಾ ಕೇಳಲಾರ್ದ?
ಹಾ, ನಾವ್ ಏನೇ ಇದ್ರು ಡಜನ್ ಗಟ್ಲೆ ತೊಗೊಂಬರ್ತೇವಿ.
ನೀವೇನ್ ಬಿಡ್ರಿ ಸಾವ್ಕಾರ, ನೀವೇನ್ ತಂದ್ ಕೊಡ್ತೀರಿ? ತಂದ್ ಕೊಟ್ಟಿಂದರ ಉಟ್ಕೊಂಡ್ ಖುಷಿ ಪಡ್ತೇನ್ ನಾನ್.
ಇದು ತೊಗೊಂಬರ್ತೇನೆ ತಗೋ ನಾನು.
ಹ್ಮ್.
ನನಗೇನಾರ ಮತ್ತೆ ನೀ ಕೊಡೋದು ಊಟ ಉಪಚಾರ ಏನಾರ?
ಅಯ್ಯ ಸಾವ್ಕಾರ, ಊಟ ಬಡ್ಸ್ಕೊಂಡ್ ಬರ್ಲ್ರಿ ನಿಮಗ?
ಏ ಮಂಗ್ಯ, ಆ ಊಟ ಕೇಳಿಲ್ಲ ನಾ ನಿನ್ನ.
ಹಾ ರೀ. ಮತ್ ಯಾವ್ದ್ರಿ?
ನಾ ಕೇಳಿದೆ ಡಿಫ್ರೆಂಟ್ ಊಟ. ನೀನ್ ಅರ್ಥ ಆಕತಿಲ್ಲ, ನಿನಗೆ ಗೊತ್ತಾಕತಿಲ್ಲ.
ಓ ಅದರಿ, ಮೊದ್ಲ ನೀವ್ ಸೀರಿ ತಗೊಂಬರ್ರಿ, ಆಮೇಲೆ ನೋಡೋಣ.
ಹ್ಮ್ ಹ್ಮ್ ಸೀರೆ ಇವತ್ತು ತೊಗೊಂಬರ್ಲಿ, ನಾಳೆ ತೊಗೊಂಬರ್ಲಿ?
ಹ್ಮ್, ನಾಳೆ ತಗೊಂಬರ್ರಿ.
ನಾಳೆ ತೊಗೊಂಬರ್ತೇನೆ ತಗೋ. ಯಾಕೆ ನಾನು ನಿನಗೆ ನಾಳೆ ಅಂದ್ರೆ ನಾಳೆ ತೊಗೊಂಬರ್ತೇನೆ, ಇವತ್ತಂದ್ರೆ ಇವತ್ತು ತೊಗೊಂಬರ್ತೇನೆ.
ನೀವ್ ನೋಡ್ರ ಚಿನ್ನ ಅಂತೀರಿ, ನನ್ ಗಂಡ ನೋಡಿದ್ರ ಬಂಗಾರ ಅಂತಾನ. ಹಾಕೊಳಕ್ ಒಂದ್ ಗುಂಜ್ ಬಂಗಾರ ಇಲ್ಲ, ಅದ ತಾಳಿ ಕಟ್ಟಿದ್ ಒಂದ್ ಐತ್ ನೋಡಷ್ಟು.
ಆಯ್ತು, ಚಿಂತೆ ಮಾಡಬೇಡ ನೀ. ನಾ ಇರೋ ಮಟ ಚಿಂತೆ ಮಾಡಬೇಡ. ನಿನಗೇನ್ ಬೇಕು ನಾ ತೊಗೊಂಬರ್ತೇನೆ.
ಆಯ್ತ್
ಸೀರೆ ಕೂಡ ನಿನಗೇನ್ ತೊಗೊಂಬರ್ಬೇಕಲ್ಲ ನಾ ತೊಗೊಂಬರ್ತೇನೆ. ನನಗೆ ಬಿಡ ಅದ್ರ ಕಾಜಿ.
ಆಯ್ತ್.
ಹ್ಮ್.
ಸಿದ್ದಾನ, ನಮ್ ಸಾವ್ಕಾರ ಬಾಳ ಚಲೋ.
ಹಾ ಹೇಳಣ್ಣ. ಹೌದಾ?
ಹಾ ನೋಡು, ಮತ್ ನೀನು ಕೆಲಸ ಏನ್ ಬಾಳ ಹೋಗುದೇ ಇಲ್ಲ.
ಏ ನೀವು ಕಾಯಂ ಕರ್ಕೊಂತೀರಿ ಅಂತ ನಾನು ಬಂದ್ಬಿಡ್ತೇನಪ್ಪ ದಿನ.
ನಮ್ ಸಾವ್ಕಾರ ಕೇಳಿ ಹಂಗಂದ್ ಇನ್ನೊಬ್ಬನ್ ಕರ್ಕೊಂಬರ್ಲ್ಯಾ?
ಹಾ ಕೇಳಪ್ಪ, ನಮಗೂ ಕೆಲಸನ ಇಲ್ಲ ಎಲ್ಲಿಗ.
ಬಂಗಾರ ಅಂತಾರೋ ನಮ್ ಸಾವ್ಕಾರ. ನಿನಗ ಏನಾರ ರೊಕ್ಕ ಕಡಿಮೆ ಇದ್ರು ಸ್ವಲ್ಪ ಮುಚ್ಚಿರ್ತೆ ಕೊಟ್ಟು ನಡೆಸ್ತಾರ ಅವ್ರ.
ಹಾ ಸರಿ ಸರಿ ಆಯ್ತು.
ನಮ್ಮಂತನೆಲ್ಲ ಪೂರ ಅವ್ರ ನಡೆಸ್ತಾರ ನೋಡಪ್ಪ.
ಹಾ ಅಡ್ಡಿಲ್ಲ, ಹೇಳ ನಿಮ್ ಸಾವ್ಕಾರನ ಕಾಯಂ ಕರ್ಕೊಂತಾನಂದ್ರ ನಾನು ಬಂದ್ಬಿಡ್ತೇನೆ ಸುಮ್ಮನ.
ಹ್ಮ್ ಅಷ್ಟ್ ಮಾಡುನ್ ತಗೋ ಇವತ್ತು.
ಸುಮ್ಮನ ಅಲ್ಲಿ ಇಲ್ಲಿ ಅಡ್ಡಾಡೋದು ಎದಕ್ ಬೇಕ, ಒಂದ ಕಡೆ ಕೆಲಸ ಆಗತ್ತೆ, ಕಂಟಿನ್ಯೂ ಕೆಲಸ ಆಗತ್ತಲ್ಲ.
ಹಾ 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 ಕಂಟಿನ್ಯೂ ಆಕತ್ ಬಿಡ. ಮತ್ತೇನು ನಮ್ ಸಾವ್ಕಾರ ಕೇಳ್ಕೊಂಡ ಇನ್ನೊಬ್ಬನ್ ಕಾಯಂ ತಗೊಂಡ್ಬಿಡ್ತಾನೆ.
ಹ್ಮ್ ಸರಿ ಸರಿ ಆಯ್ತು.
ಹಸನ ಬಾಳ ಆಗ್ಬಿಟ್ಟಪ್ಪ ಮರ ಇದು.
ಹೌದು ಹೌದು, ಹಂಗೆ ಬಿಟ್ಬಿಟ್ರ ನೋಡಪ್ಪ.
ಅದಕ್ಕ ನಾನು ಮೊನ್ನೆ ಒಂದ್ ಎರಡ್ ದಿನ ಜಾತ್ರೆಗೆ ಹೋಗಿದ್ದಕ್ಕೆ ಹಿಂಗ ಆಗೈತ್ ಬಳೆ, ಇಲ್ಲಾಂದ್ರ ಆಗುದಲ್ಲ ಇದು.
ಹ್ಮ್ ಹೌದು.
ಸಿದ್ದಣ್ಣ, ಮಧ್ಯಾಹ್ನ ಊಟದ ಹೊತ್ತಾತ, ನೀನು ಊಟ ಕಟ್ಕೊಂಡ್ ಬಂದನಂತಿ, ಸ್ವಲ್ಪ ಗಿಡದ ನೆರಳು ಕುಂತ ಊಟ ಮಾಡ.
ಹ್ಮ್ ಹಾ ಹೌದು ಸಾವ್ಕಾರ. ಹ್ಮ್ ಆಯ್ತು.
ನನ್ನ ಹೆಂಡತಿನೂ ಅಡಿಗೆ ಮಾಡಿರ್ತಾಳ, ಹೇಳಿ ಬಂದಿದ್ನ ಆಕಿಗೆ.
ಹ್ಮ್ ಹ್ಮ್ ಹ್ಮ್
ನಾಳೆ ಮನಿಗ್ ಹೋಗಿ ಊಟ ಮಾಡಿ ಬರ್ತಾನೆ.
ಹ್ಮ್ ಆಯ್ತು ಆಯ್ತು ಆಯ್ತು.
ಆಯ್ತು ಹೋಗ್ಬರ್ತೀಯಾ? ಹಾ ಅಪ್ಪ, ಮನಿಗ್ ಹೋಗಿ ಅಡಿಗೆ ಮಾಡಿರ್ತೈತಿ ನನ್ನ ಹೆಂಡತಿ ಪಾಪ. ಮೊನ್ನೆ ಅವ್ನು ಕಂದಿ ಕಂದಿ ಅಂತಿದ್ನಿ, ಇಲ್ಲಿ ಹೊಲ್ದಾಗ ಬಿಟ್ಟು ಹೋಗಿ ಹುಡುಕ್ಯಾಡೋದಾಗೈತ್ ಬಳೆ. ಏನು ಸೌಕಾರ ಬೈಕ್ ನಮ್ಮ ಮನೆ ಕಡೆ ಈ ಕಡೆ ಬಂದೈತಲ್ಲ, ಹೊರಗ್ ಬಂದಿಲ್ಲ ಮನಿಗೆ. ನಾನು ಹೊಲಕ್ಕೊಂದು ಹೋಗಿದ್ದೆ, ನೋಡೋಣ ತಡಿ.